ಎಲ್ಲ ರೈತ ಬಂಧುಗಳೇ, ನಮಸ್ಕಾರ. ಸೊ ನಾವಿವತ್ತು ಟೇಕಲ್ ವಿಲೇಜು, ಮಾಲೂರು ತಾಲೂಕು, ಕೋಲಾರ ಡಿಸ್ಟಿಕ್ಕಲ್ಲಿ ಸೌತೆಕಾಯಿ ತೋಟದಲ್ಲಿದ್ದೀವಿ. ಸೊ ಇವರ ಹೆಸರು ಮದನ್ ಅಂತ. ಸೊ ನಾವಿವತ್ತು ನಮ್ಮ ರೊವೆನ್ಸ್ ನೆಕ್ಸ್ಟ್ ಪ್ರಾಡಕ್ಟು ಬೇಸಿಕ್ಕಾಗಿ ಯುಮಿಸ್ಟಾರ್ ಮತ್ತು ಇಂಟೆಕನ್ನು ಯೂಸ್ ಮಾಡಿದ್ದಾರೆ. ಸೊ ಆ ಒಂದು ರಿಸಲ್ಟ್ ಬಗ್ಗೆ ಅವ್ರ ಬಾಯಲ್ಲಿ ನಾವು ಕೇಳಿ ತಿಳ್ಕೊಳ್ಳೋಣ. ಸರ್, ನಮಸ್ತೆ.
ಸರ್, ನಮಸ್ತೆ.
ಸೊ
ಸರ್, ನಮ್ಮ ಹೆಸರು ಮದನ್ ಅಂತ. ಟೇಕಲ್
ಸ್ವಲ್ಪ ಜೋರಾಗಿ ಹೇಳಿ. ಹಾಂ.
ವಿಲೇಜು, ಮಾಲೂರು ತಾಲೂಕು, ಕೋಲಾರ ಡಿಸ್ಟಿಕ್ಕು.
ಹಾಂ.
ಸರ್, ಏನಂದರೆ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಯೂಮಿಸ್ಟಾರ್ WG ಅಂತ ನೀವು ರೆಫರ್ ಮಾಡಿದ್ರು ಒಬ್ಬರು, ನಮಗೆ ಡೀಲರ್ ಒಬ್ಬರು ರೆಫರ್ ಮಾಡಿದ್ರು. ಆಮೇಲೆ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮತ್ತೆ ಅವ್ರು ನಿಮ್ಮ ನಂಬರ್ ಕೊಟ್ಟು ನಿಮ್ಮ ನಂಬರ್ ಇಸ್ಕೊಂಡು ಮತ್ತೆ ನಾನು ನಿಮ್ಗೆ ಕರೆಸಿದ್ದು ಇದಕ್ಕೆ ಸರ್.
ಸೊ ನಿಮ್ಮ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಿದ್ರು.
ಮದನ್ ಕುಮಾರ್ ಸರ್ ನನ್ನ ಹೆಸರು. ನಾನು ಟೇಕಲ್ ಊರು ನಮ್ಮದು. ನಾವು ಮಾಲೂರು ತಾಲೂಕು, ಮಾಲೂರು ಕೋಲಾರ ಡಿಸ್ಟಿಕಲ್ಲಿ ಇರೋದು ನಾವು.
ಸೊ ನೀವು ಯಾವ ಪ್ರಾಡಕ್ಟ್ ಯೂಸ್ ಮಾಡಿದ್ದೀರಾ?
ಸರ್, ಇದು ಯೂಮಿಸ್ಟಾರ್ WG first ಡ್ರಿಪ್ಪಲ್ಲಿ ಬಿಟ್ರಿ. ಏನು 400 ಗ್ರಾಮ್ ಏನೋ ಕೊಡೋಕೆ ಹೇಳಿದ್ರು.
ಎಕರೆಗೆ?
ಎಕರೆಗೆ 400 ಗ್ರಾಮ್ ಕೊಡೋಕೆ ಹೇಳಿದ್ರು, ಕೊಟ್ವಿ.
ಸರಿ. ಆಮೇಲೆ?
ಅದಾದಮೇಲೆ ಮತ್ತೆ ನೆಕ್ಸ್ಟು ಪೆಸ್ಟ್ ಏನಾಯ್ತು, ಪೆಸ್ಟ್ ಜೊತೆ ಪಿಕಾನ್ ಅಂತ ಯೂಸ್ ಮಾಡಿದ್ವಿ.
ಎಕರೆಗೆ 20 ml use ಮಾಡಿದ್ದೀರಾ?
ಹಾಂ, 20 ml ಪಿಕಾನ್ ಅಂದರೆ ಅದು ಪೆಸ್ಟಿಸೈಡ್ ಜೊತೆನೇ ಮಿಕ್ಸ್ ಮಾಡೋಕೆ ಹೇಳಿದ್ರು.
Quikr. ಓಕೆ.
ಅದನ್ನ ಜೊತೆಲಿ ಮಿಕ್ಸ್ ಮಾಡಿಕೊಂಡು ಅದನ್ನು ನಾವು ಯೂಸ್ ಮಾಡ್ಕೊಂಡ್ವಿ.
ಹಾಂ,
ಯೂಸ್ ಮಾಡ್ಕೊಂಡು ನೋಡಿದ್ರೆ ಮತ್ತೆ ನೋಡಿ ಸರ್, ಇಲ್ಲಿ ಯೂಮಿಸ್ಟಾರ್ WG ಬಿಟ್ಟಾಗ ಅಂದರೆ ಗ್ರೀನಿಶು ಮತ್ತು ರೂಟ್ ಡೆವಲಪ್ಮೆಂಟ್ ಚೆನ್ನಾಗಾಯಿತು. ಕ್ವಿಕಾನ್ ಸ್ಪ್ರೇ ಮಾಡಿದಾಗ ಸೈಡ್ ಬ್ರಾಂಚಸ್ ಇವಾಗ ಇವಾಗ ಓಪನ್, ಸೂಪರಾಗಿ ಓಪನ್ ಆಗ್ತಾ ಇದೆ ಸೈಡ್ ಬ್ರಾಂಚಸ್.
ಸೈಡ್ ಬ್ರಾಂಚಸ್ಸು. ಸೊ ನಿಮಗೆ ಇದು ಈ ಬ್ರಾಂಚಸ್.
ಹಾಂ ಹೌದು ಸರ್, ನೋಡಿ ಇಲ್ಲಿ ಬರ್ತಾ ಇದೆ ನೋಡಿ,
ಸೊ ಈ ಬ್ರಾಂಚಸ್ಸು ನಿಮಗೆ ಕ್ವಿಕ್ಕನಿಂದ ಯೂಸ್ ಆಗಿದೆ.
ಕ್ವಿಕ್ ಯೂಸ್ ಆಗಿದೆ, ಕ್ವಿಕಾನಿಂದ ಯೂಸ್ ಆಗಿದೆ. ನೆಕ್ಸ್ಟ್ ಏನು ಸ್ಪ್ರೇ ಮಾಡಬೇಕಂತ ನೀವು ಅದಕ್ಕೆ ನಿಮ್ಗೆ ಕರೆಸಿ ಸರ್.
ಓಕೆ, ನಿಮ್ಮ ಫೇವ್ರೇಟ್ ಯಾವುದು? ಯುಮಿಸ್ಟಾರ್ ಕ್ವಿಕ್ಕಾನ?
ಕ್ವಿಕಾನ್.
ಸೊ ನಿಮಗೆ ಕ್ವಿಕ್ಕಾನ್ ಯೂಸ್ ಮಾಡಿದ್ದೀರಾ.
ಹಾಂ ಹೌದು, ಹಾಂ ಹೌದು, ಅದಕ್ಕೆ ನಿಮ್ಗೆ ಕರೆಸಿದ್ದು ಸರ್.
ಸೊ ನೆಕ್ಸ್ಟ್ ನಿಮ್ಗೆ ರೆಕಮೆಂಡೇಶನ್ ಬೇಕು. ಸೊ ಈಗ ಎಲ್ಲ ರೈತರಿಗೆ ಏನು ಹೇಳ್ತೀರಾ?
ರೈತರಿಗೆ ಹೇಳೋದೇನಂದರೆ ಯೂಮಿಸ್ಟಾರ್ WG ಬಂದು ಡ್ರಿಪ್ಪಲ್ಲಿ ಬಿಟ್ಟರೆ ರೂಟ್ ಡೆವಲಪ್ಮೆಂಟ್ ಸೂಪರಾಗಿ ಆಗುತ್ತೆ.
ಹಾಂ, ಓಕೆ.
ಮತ್ತು ಕ್ವಿಕಾನು ಸ್ಪ್ರೇ ಮಾಡಿದ್ರೆ ಎಕ್ಸಲೆಂಟ್ ರಿಸಲ್ಟ್ ಐತೆ ಸರ್. ಏನಂದರೆ ಸೈಡ್ ಬ್ರಾಂಚಸ್ಸು ಫುಲ್ ಓಪನ್ ಆಗುತ್ತೆ, ಗ್ರೀನಿಶ್ ಜಾಸ್ತಿ ಬರುತ್ತೆ.
ಸೊ ಹಿಂದಿನ ವರ್ಷ ಇದು ಯೂಸ್ ಮಾಡಿಲ್ಲ ನೀವು.
ಇಲ್ಲ ಸರ್, ಮಾಡಿಲ್ಲ ನಾವು.
ಸೊ ಹಿಂದಿನ ವರ್ಷಕ್ಕೆ ಈ ವರ್ಷಕ್ಕೆ ಏನು ಡಿಫ್ರೆನ್ಸ್ ಇದೆ ನಿಮಗೆ?
ಜಾಸ್ತಿ ಡಿಫ್ರೆನ್ಸ್ ಇಲ್ಲೇ ತೋರಿಸ್ತೀನಿ ನೋಡಿ ಸರ್, ಇದೇ ಗಿಡದಲ್ಲೇ ತೋರಿಸ್ತೀನಿ ನೋಡಿ.
ಹಾಂ,
ಸೈಡ್ ಬ್ರಾಂಚಸ್ಸು ಲಾಸ್ಟ್ ಇಯರು ನಮ್ಗೆ ಇದು ಬಂದಿರಲಿಲ್ಲ, ಇಲ್ಲಿಂದ ಒಂದು ಅರ್ಧ ಅಡಿ ಮೇಲೆ ಬಂದಿತ್ತು.
ಓಕೆ. ಹಾಂ,
ಇವಾಗ ಇಲ್ಲಿಂದಲೇ ಲಾಕಾಗ್ಲು ಬರ್ತಾ ಇದೆ.
ಸೊ ಕ್ವಿಕ್ಕಾನಿಂದ ಬ್ರಾಂಚಸ್ ಚೆನ್ನಾಗಿದೆ.
ಬ್ರಾಂಚಸ್ ಚೆನ್ನಾಗಿದೆ ಮತ್ತೆ ಗ್ರೀನಿಶ್ ಬರ್ತಿದೆ.
ರೂಟ್ ಡೆವಲಪ್ಮೆಂಟ್ ಯಾವ್ದು ಆಯಿತು?
ಅದು ಯೂಮಿಸ್ಟಾರ್ WG ಅಂತ ಇದೆಯಲ್ವ, ಅದು 400 ಗ್ರಾಮ್ ಏನೋ ಕೊಟ್ಟಿದ್ರು ಡೀಲರು, 400 ಗ್ರಾಮ್ ಬಿಟ್ಟಿದ್ವಿ.
ಹಾಂ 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 ಹಾಂ, ಓಕೆ.
ಆ ರೂಟ್ ಡೆವಲಪ್ಮೆಂಟು ಚೆನ್ನಾಗಾಗಿದೆ, ಗ್ರೀನಿಶ್ ಚೆನ್ನಾಗಿದೆ.
ಸೊ ಎಲ್ಲ ರೈತರಿಗೆ ನೀವು ಹೇಳ್ತೀರಿ ಯೂಸ್ ಮಾಡಿ ಅಂತ?
ಹಾಂ ಸರ್, ನಾನು ಹೇಳ್ತೀವಿ, ಅದಂತೂ ಪಕ್ಕ ನಾವು ಹೇಳ್ತೀವಿ.
ಹಾಂ,
ನಾನು ಎಲ್ಲ ರೈತರಿಗೂ ಹೇಳ್ತೀನಿ. ಅಲ್ಲಿ ನೋಡಿ ಸರ್, ಅಲ್ಲಿ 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 ನೋಡಿ ಸರ್, ಅಲ್ಲಿ ಗೊತ್ತಾಗುತ್ತೆ ನೋಡಿ, ನಿಮಗೆ ಅದ್ರ ಸೈಡಲ್ಲಿ ಗೊತ್ತಾಗುತ್ತೆ ನೋಡಿ ನಿಮಗೆ.
ರೊವೆನ್ಸ್ ನೆಕ್ಸ್ಟ್. ಹಾಂ, ಸೊ ರೊವೆನ್ಸ್ ನೆಕ್ಸ್ಟ್ ಪ್ರಾಡಕ್ಟನ್ನು ಎಲ್ರಿಗೂ ಹೇಳಿ ಹೇಳಿ.
ಹೇಳ್ತೀನಿ ಸರ್, ರೆವೆನ್ಸನ್ ಎಕ್ಸ್ಟ್ರಾ ಪ್ರಾಡಕ್ಟ್ ಕಂಪ್ನಿ ಹೆಸರಿದು.
ಹಾಂ, ಹ್ಞೂ,
ಎಲ್ಲ ಪ್ರಾಡಕ್ಟ್ ಯೂಸ್ ಮಾಡೋಕ್ಕೆ ನಾನು ಹೇಳ್ತೀನಿ ಸರ್. ಮತ್ತೆ ನೀವು ಬಂದು ಗೈಡ್ ಮಾಡಿಕೊಡಿ ಸರ್. ನಮ್ಮ ರೈತರಿಗೆ ಅದೊಂದು ಹೆಲ್ಪ್ ಮಾಡಿಕೊಡಿ.
okay sir, thank you, thank you.
ಯಾವಾಗ ಅಷ್ಟೇ ನೀವು ಬಂದು ಹೆಲ್ಪ್ ಮಾಡಿಕೊಡಿ. Thank you.